ರಾಷ್ಟೀಯ ಸ್ವಯಂ ಸೇವಕ ಸಂಘದ ಆಕರ್ಷಕ ಪಥಸಂಚಲನ ದೇಶದ ಅತಿ ದೊಡ್ಡ ಸಂಘಟನೆಯಾಗಿರುವ ರಾಷ್ಟೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಮಹೋತ್ಸವದ ಅಂಗವಾಗಿ ಮೊಳಕಾಲ್ಮೂರು ಪಟ್ಟಣದಲ್ಲಿ ಆಯೋಜಿಸಲಾಗಿದ್ದ ಭವ್ಯ ಪಥಸಂಚಲನ ಕಾರ್ಯಕ್ರಮದಲ್ಲಿ ನಾನಾ ಗ್ರಾಮಗಳಿಂದ ಆಗಮಿಸಿದ ಗಣವೇಷಧಾರಿಗಳು ಇನ್ನೂರಕ್ಕೂ ಅಧಿಕ ಹೆಚ್ಚು ಆರ್ಎಸ್ಎಸ್ನ ಸ್ವಯಂ ಸೇವಕರು ಭಾಗವಹಿಸಿದರು ಮೊಳಕಾಲ್ಮುರು ಪಟ್ಟಣದ ಕೋಟೆ ಬಡಾವಣೆಯ ಶ್ರೀ ನುಂಗಮಲೈ ಸಿದ್ದೇಶ್ವರ ಆವರಣದಿಂದ ಹೊರಟ ಗಣವೇಶಧಾರಿಗಳ ಸಂಚಲನವು ವೈಭವ ಪೂರಿತವಾಗಿ ದೇಶಾಭಿಮಾನ ಸ್ವಾಭಿಮಾನದ ಸಂಕೇತವಾಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು ಗಣವೇಶಧಾರಿಗಳು ರಾಜಬೀದಿಗಳಲ್ಲಿ ಪಥಸಂಚಲನ ನಡೆಸುವಾಗ ಸಾರ್ವಜನಿಕರು ಪುಷ್ಪಾರ್ಚನೆಯ ಮಾಡುವ ಮೂಲಕ ದೇಶಾಭಿಮಾನವನ್ನ ಮೆರೆದರು ಪಥಸಂಚಲನದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆ ಕೂಡ ಉತ್ತಮ ಬಂದೋಬಸ್ತ್ ನೀಡಿ ಪಟ್ಟಣದಲ್ಲಿ ಶಾಂತಿ ಕಾಪಾಡುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ರು ಇನ್ನು ಹದಿನೈದು ದಿವಸದೇ ಆಗ ಮುಗಿತದ ಏನೋ ನೀವು ತಿಳ್ಕೊಂಡ್ರೆ ಬೋ ಏನೋ ಸುಮ್ಮನೆ ಕೂತಾರ ನಾಲ್ಕೈದು ದಿನ ಕೆಲಸ ಇಲ್ಲಿವರಿಗೆ ಎದ್ದು ಎದೋ ಹಬ್ಬ ತಿಳ್ಕೊಂಡು ನೀವೇನುಗಾಟಿ ಮಾಡ್ತಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ಹಬ್ಬ ವರ್ಷ ಬರ್ತದ ಮತ್ತೆ ಮುಂದಿನ ಸಲ ದೀಪಾವಳಿ ಬರ್ತದ ಅವರ ಬದುಕನ್ನೇ ಕರ್ತನೆ ಮಾಡಿದಾಗ ಇನ್ನೆಲ್ಲಿ ದೀಪಾವಳಿ ಅವ್ರಿಗೆ ಬೆಳಕೆ ಇಲ್ಲ ಚೆನ್ನಾಗಿ ಕುಟುಂಬ ವಾಸಿಸಿ ತಮ್ಮ ಬುದ್ಧ ಜೀವನ ನಡೆಸ್ತಕ್ಕಂಥ ಕುಟುಂಬ ವರ್ಗದವರ ಮನಿಯನ್ನ ಕೆಡುವ ಮೂಲಕ ಅವ್ರ ಬದುಕನ್ನ ಬೀದಿ ತಳ್ಳಿರಿ ಅವ್ರ ಇವತ್ತಿನ ದಿವಸ ಇವತ್ತು ಕತ್ತಲ ಆಗ್ಯದ ಕಾರಣಕ್ಕಾಗಿ ದೀಪಾವಳಿ ಇಲ್ಲೇ ಬದುಕಿ ಮೇಲೆ ಆಚರಣೆ ಮಾಡ್ತಾರೆ ನಾಳಿನ ದಿವಸ ನಮ್ಮ ಬದುಕನ್ನೇ ಕತ್ತಲದಲ್ಲಿ ತೆಳ್ಳರಪ್ಪ ಅಂತಂದ್ರೆ ಈ ಸಲ ಈ ಬಾರಿಯ ದೀಪಾವಳಿ ನಮ್ಮ ಬೆಳಕಿನ ಹಬ್ಬ ಅಲ್ಲ ನಮ್ಮ ಕರಾಳ ದೀಪಾವಳಿ ತಿಕ್ಕೊಂಡು ಆಚರಣೆ ಮಾಡಕ್ಕೆ ಇವತ್ತು ಅವ್ರ ದಂಡಿನ ಹೆಸರು ತಯಾರಾಗಿದ್ದಾರೆ ಒಂದು ಯಾವ್ದಾದ್ರು ಭೂಸ್ವಾರಿನ ಅಥವಾ ಆ ಮನೆಗಳನ್ನ ಡೆಮಾಲಿಸಿಸ್ ಮಾಡಬೇಕಾದ್ರೆ ಎರಡ್ ಸಾವಿರದ ಹದಿಮೂರು ಬಿಜಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಆದೇಶ ಪತ್ರವನ್ನು ಅಧಿಕಾರಿಗಳು ತೆಗೆದುಕೊಂಡ್ಬೇಕು ಒಂದ್ ದರ್ಗಾದ ಕ್ರಮ ತೆಗೆದುಕೊ ತೆಗಿಬೇಕಾಗಿತ್ತು ಆ ಮೈನಾರಿಟಿಯ ಇಲಾಖೆಯಿಂದ ತೆಗೆದುಕೊಳ್ಬೇಕು ಒಂದು ಗಿಡ ಆಲದ ಮರ ಗಿಡಗಳನ್ನ ಅಥವಾ ಮರಗಳನ್ನ ಕಟಾವು ಮಾಡಬೇಕಾಗಿದ್ರೆ ಅದು ಫಾರೆಸ್ಟ್ ಡಿಪಾರ್ಟ್ ಅನುಮತಿ ಪತ್ರ ತಗೋಬೇಕು ಯಾವುದನ್ನು ಮಾಡದೆ ಕಾಮಗಾರಿ ಆದೇಶವಿಲ್ಲದೆ ಕಾಮಗಾರಿ ಎಸ್ಟಿಮೇಟ್ ಇಲ್ಲದೆ ಏಕಾಏಕಿಯಾಗಿ ಬಂದು ಈ ಬಡ ಜನರ ಮನೆಗಳನ್ನ ಕೆಡಿಯುವುದಕ್ಕೆ ಇದು ಕುಂಭಕ್ ಶಾಸಕರ ಯತ್ನ ನೇರವಾಗಿ ಆರೋಪ ಮಾಡಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಅದಲ್ಲದೆ ಕ್ಷೇತ್ರದ ಶಾಸಕರಿಗೆ ಹೇಳಿದ್ದಿಕ್ಕಾರ ದೇವರಿಪುರಿಗೆ ಮತ ಕ್ಷೇತ್ರದ ಶಾಸಕರಿಗೆ ಹೇಳಿದ್ದಿಕ್ಕಾರ ಕಳೆದ ಕೆಲವು ದಿವಸಗಳಿಂದ ಕುದುರೆ ಸಾಲೋಡಿಗೆಯಲ್ಲಿ ಒತ್ತುವರಿಯ ತೆರವು ಬಳಸುವ ಒಂದು ಕಾರ್ಯದಲ್ಲಿ ಒಂದು ನೂರ ಐವತ್ತು ಮನೆಗಳನ್ನು ಕೆಡವಿ ಅಲ್ಲಿರುವಂತಹ ವಾಸಿ ನಿವಾಸಿಗಳನ್ನು ಬಯಲಿಗೆ ತಂದಂತಹ ಈ ಕುದ್ರಿ ಸಾಲುಡಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳ ವಿರುದ್ಧವಾಗಿ ಬಾಗೇವಾಡಿಯ ತಹಸೀಲ್ದಾರ್ ಕಚೇರಿ ಎದುರುಗಡೆ ಒಂದು ಅನಿರ್ದಿಷ್ಟ ಕಾಲದ ಧರಣಿಯನ್ನು ಕೈಗೊಳ್ಳಲಾಗಿದೆ ಈಗಾಗಲೇ ಸುಮಾರು ಐದು ಆರು ದಿವಸಗಳ ಕಾಲ ಇದು ಕಳೆದ ನಂತರವೂ ಸಹ ಯಾವುದೇ ಒಂದು ಸ್ಪಷ್ಟ ಭರವಸೆಯನ್ನು ಆಡಳಿತ ವರ್ಗದಿಂದ ಅಥವಾ ಚುನಾಯಿತ ಪ್ರತಿನಿಧಿಗಳಿಂದ ಬರದೇ ಇದ್ದ ಕಾರಣ ಈ ಒಂದು ಪ್ರತಿಭಟನೆಯನ್ನು ಮುಷ್ಕರವನ್ನು ಇನ್ನೂ ಹೆಚ್ಚಿನ ರೂಪದಲ್ಲಿ ಅಹೋರಾತ್ರಿ ದರಡಿ ಮಾಡೋದು ಮತ್ತು ಅಮರಣಾಂತ ಉಪವಾಸ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಯೋಚನೆಯಲ್ಲಿ ನಾವೆಲ್ಲ ಇದ್ದೇವೆ ಸರ್ ನಿನ್ನೆ ಅಧಿಕಾರಿಗಳು ಬಂದಿದ್ದರು ಅಧಿಕಾರಿ ಏನು ಅಂತ ಹೇಳಿದರು ಪ್ರತಿಭಾ ಅಧಿಕಾರಿಗಳು ಬಂದಿದ್ದರು ಅವರು ಬಂದು ಮೌಖಿಕವಾಗಿ ಕೆಲವು ಭರವಸೆಗಳನ್ನು ಕೊಟ್ಟು ಹೋಗಿದ್ದಾರೆ ಬಟ್ ಅದು ಕುಂಠಿತ ರೂಪದಲ್ಲಿ ಅವರು ಕೊಟ್ಟು ಏನು ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟ ಅವರು ಮಾಡಿದಂಥ ತಪ್ಪಿಗೆ ಶಿಕ್ಷೆಯನ್ನು ಅವರು ಮೊದಲ ಅನೌನ್ಸ್ ಮಾಡಬೇಕು ಅವರನ್ನು ಅಮಾನತಿನಲ್ಲಿ ಇಡಬೇಕು ಅದರ ನಂತರ ನಾವು ಮಾತುಕತೆಗೆ ಬರ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಬೇಕು ಸರಿ ಮುಂದಿನ ನಡೆ ನಿಮ್ಮದು ಏನಾಗುತ್ತೆ ಅವರು ಯಾವುದೇ ಒಂದು ಈ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ಗಳು ಯಾವುದೇ ಒಂದು ಯೋಜನೆಯನ್ನು ಸರ್ಕಾರದ ಯೋಜನೆಯನ್ನು ತೋರಿಸದೆ ಅದರ ಅಂದಾಜು ವೆಚ್ಚ ಅದು ಯಾವುದನ್ನು ತೋರಿಸಿದೇ ನಿರಂತರವಾಗಿ ಮಳೆ ಸುರಿತಾ ಇರಬೇಕಾ ಆ ದಿನಗಳಲ್ಲಿ ಬಂದು ಈ ಒಂದು ಕಾರ್ಯವನ್ನು ಮಾಡಿ ಹೋಗಿದ್ದಾರೆ ಯಾಕಂದರೆ ಇದೊಂದು ತುರ್ತು ಪರಿಸ್ಥಿತಿ ಇತ್ತು ಪ್ರಭಾವ ಪರಿಸ್ಥಿತಿ ಎಲ್ಲ ಕಡೆ ಇತ್ತು ನಾವು ಕಳಕಳಿಯಾಗಿ ಅವ್ರ ಹತ್ರ ಬಿಡ್ಕೊಂಡಿವಿ ನೀವು ಈಗ ಬಿಡ್ರಿ ಇನ್ನೊಂದು ಹತ್ತು ಹದಿನೈದು ದಿವಸ ಬಿಟ್ಟು ಮತ್ತೊಂದು ಸಾರಿ ಸಭೆ ಸೇರಿ ನಾವು ಈ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ನಾವು ಸಹ ಕೈ ಜೋಡಿಸ್ತೀವಿ ಅಂತ ಹೇಳಿ ಪರಿಪರಿಯಾಗಿ ಬಿಡ್ಕೊಂಡಾಗ ಮೊದಲಿಗೆ ಅದೆಲ್ಲ ಇದ್ದಂಥ ಅಧಿಕಾರಿಗಳು ನಾವು ಹೇಳಿದಂಥ ಸಲಹೆಗಳನ್ನು ತೆಗೆದುಕೊಂಡು ನಲವತ್ತೆಂಟು ಫುಟ್ ರೋಡ್ ಮಾಡ್ತೀವಿ ಮತ್ತು ಸರ್ಕಾರದ ಜಾಗ ಇದ್ದ ಕಡೆ ರಸ್ತೆಯನ್ನು ಸರ್ಕಾರದ ಜಾಗದಲ್ಲಿ ಹೆಚ್ಚಿನ ರಸ್ತೆಯನ್ನು ಸರ್ಕಾರಿ ಜಾಗದಲ್ಲಿ ಮಾಡಿ ಅಲ್ಲಿರುವಂಥ ಮನೆ ಮತ್ತು ಮಂದಿರಗಳನ್ನು ಉಳಿಸಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದರು ಆದರೆ ಅವತ್ತು ಅವರ ಆ ಭರವಸೆಯನ್ನು ಚುನಾಯಿತ ಪ್ರತಿನಿಧಿಗಳ ಒಂದು ಆದೇಶದಂತೆ ಕೇವಲ ಒಂದು ಗಂಟೆಯಲ್ಲಿ ಅವರು ತಿರುಗಿ ಬಿದ್ದು ಎಲ್ಲ ಕಟ್ಟಡಗಳನ್ನು ದೋಸೆ ಮಾಡಿದ್ದಾರೆ ಅದಕ್ಕೆ ಆ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟದ